ನಮಸ್ಕಾರ, karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. IPL 2025ರಲ್ಲಿ RCB ಭರ್ಜರಿ ಓಪನಿಂಗ್ ಅನ್ನ ಪಡ್ಕೊಂಡಿದೆ. ಕಂಟಿನ್ಯೂಸ್ ಎರಡು ಮ್ಯಾಚ್ಗಳನ್ನ ಬೇರೆ ಬೇರೆ ತಂಡಗಳ ಹೋಮ್ ಗ್ರೌಂಡ್ ಅಲ್ಲಿ, CSK home ground ಚೆಪಾಕಲ್ಲಿ ಮತ್ತೆ KKRನ ಈಡನ್ ಗಾರ್ಡನ್ ಅಲ್ಲಿ ಸೋಲಿಸಿ ಸದ್ಯಕ್ಕೆ ಪಾಯಿಂಟ್ ಟೇಬಲ್ನಲ್ಲಿ +2 ರನ್ ರೇಟ್ನಲ್ಲಿ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ. ಇವತ್ತು ನಮ್ಮ ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಫಸ್ಟ್ ಮ್ಯಾಚ್ ಆಡ್ತಾ ಇದೆ GT ವಿರುದ್ಧ. 7:30ಗೆ ಮ್ಯಾಚ್ ಶುರುವಾಗ್ತಾ ಇದೆ. ತುಂಬಾನೇ ಕುತೂಹಲವಾಗಿದೆ. ಯಾಕಂತ ಹೇಳಿದ್ರೆ ಹ್ಯಾಟ್ರಿಕ್ ಗೆಲುವು ಸಾಧಿಸೋದಕ್ಕೆ RCB full ತಯಾರಿಯನ್ನ ನಡೆಸ್ಕೊಂಡಿದೆ. ಹಾಗಾದ್ರೆ ಇವತ್ತಿನ ಮ್ಯಾಚ್ ಪ್ರಿಡಿಕ್ಷನ್ ಹೇಗಿದೆ, RCB playing 11 ಯಾವ ರೀತಿ ಇದೆ, GTಯ ಬಲಾಬಲ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಇನ್ನು RCB ಇವತ್ತಿನ ಪ್ಲೇಯಿಂಗ್ 11 ನಲ್ಲಿ ಯಾವ ರೀತಿಯಾದ ಒಂದು ಚೇಂಜಸ್ಗಳನ್ನ ಮಾಡ್ತಾ ಹೋಗುತ್ತೆ ಅಂತ ಹೇಳಿದ್ರೆ ಯಾವುದೂ ಇಲ್ಲ. ಖಂಡಿತವಾಗ್ಲೂ ಮಾಡಿದ್ರು ಒಂದು ಚೇಂಜಸ್ ಅನ್ನ ಮಾಡಿದ್ರು ಮಾಡಬಹುದು. ಇಲ್ಲ ಅಂದ್ರೆ ಏನು ಕಳೆದ ಎರಡು ಮ್ಯಾಚ್ಗಳಲ್ಲಿ ಪ್ಲೇಯಿಂಗ್ 11 ಇತ್ತು, ಆ ಪ್ಲೇಯಿಂಗ್ 11 ಆಡಿಸುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಈ ಕಡೆ ಬ್ಯಾಟಿಂಗ್ ಬಲವಾಗಿ ನಮ್ಮ ಫಿಲ್ ಸಾಲ್ಟ್ ಮತ್ತು Virat Kohli ಅವರಿದ್ದಾರೆ. ಅದ್ರ ಜೊತೆಗೆ ದೇವದತ್ ಪಡಿಕ್ಕಲ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಅದ್ಭುತವಾಗಿ ಕೆಲಸ ಮಾಡ್ತಿದ್ದಾರೆ. ಇನ್ನು ಕ್ಯಾಪ್ಟನ್ ರಜತ್ ಪಾಟಿದಾರ್ ಅದ್ಭುತವಾದಂತಹ ಕ್ಯಾಪ್ಟನ್ಸಿಯನ್ನ ಮಾಡ್ತಿದ್ದಾರೆ, ಜೊತೆಗೆ ಅಬ್ಬರವಾದ ಬ್ಯಾಟಿಂಗ್ ಅನ್ನ ಆಡ್ತಿದ್ದಾರೆ. ಈ ಕಡೆ ನಮ್ಮ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ತಮ್ಮ ಆಲ್ರೌಂಡರ್ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಫಿನಿಶರ್ ಆಗಿ ನಮ್ಮ ಟಿಮ್ ಡೇವಿಡ್ ಅವರು ಅದ್ಭುತವಾದಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಸ್ಪಿನ್ ವಿಭಾಗದಲ್ಲಿ ಸುಯಶ್ ಶರ್ಮಾ ಅವರು ವಿಕೆಟ್ ಅನ್ನು ತಂದುಕೊಡ್ತಾ ಇದ್ದಾರೆ. ಈ ಕಡೆ ಕೃಣಾಲ್ ಪಾಂಡ್ಯ ಅವರು ಫುಲ್ ಎಫೆಕ್ಟಿವ್ ಆಗ್ತಿದ್ದಾರೆ. ಈ ಕಡೆ ಬೌಲಿಂಗ್ ನಲ್ಲಿ ಯಶ್ ದಯಾಳ್, ಹೇಜಲ್ವುಡ್ ಮತ್ತೆ ನಮ್ಮ ಭುವಿ ಸ್ವಿಂಗ್ ಮೂಲಕ ಎದುರಾಳಿಗಳನ್ನ ಕಟ್ಟಿ ಹಾಕ್ತಿದ್ದಾರೆ. ಹೀಗಿರ್ಬೇಕಾದ್ರೆ ಗುಜರಾತ್ ವಿರುದ್ಧ RCB ಯಾವ ರೀತಿ ತಯಾರಿ ಮಾಡಿದೆ, ಪ್ಲೇಯಿಂಗ್ 11 ನಲ್ಲಿ ಯಾವುದೇ ಬದಲಾವಣೆಗಳು ಇಲ್ದಂಗೆ ಇವತ್ತು ಆಡೋದಂತೂ ಖಂಡಿತ. ಇನ್ನು GT ಬಲಾಬಲ ನೋಡೋದಾದ್ರೆ GTಗೆ ಓಪನರ್ ಆಗಿ ಶುಭ್ಮನ್ ಗಿಲ್ ಮತ್ತು ಸಾಯಿ ಸುದರ್ಶನ್ ಅದ್ಭುತವಾದಂತಹ ಒಂದು ಅಡಿಪಾಯವನ್ನ ಹಾಕೊಡ್ತಾರೆ. ಅದರಲ್ಲೂ ಸಾಯಿ ಸುದರ್ಶನ್ ಅಂತೂ ಬ್ಯಾಕ್ ಟು ಬ್ಯಾಕ್ ಎರಡು ಮ್ಯಾಚ್ಗಳಲ್ಲೂ ಅದ್ಭುತವಾದಂತಹ ಅಬ್ಬರದ ಬ್ಯಾಟಿಂಗ್ ಅನ್ನ ಆಡಿದರೆ ಖಂಡಿತವಾಗ್ಲೂ ಇವರು ನಮಗೆ ಥ್ರೆಟ್ ಆಗ್ತಾರೆ. ಆಕ್ಚುಲಿ ಲಾಸ್ಟ್ ಕಳೆದ ಸೀಸನ್ ಅಲ್ಲೂ ಸಹ ನಮಗೆ ಸಾಯಿ ಸುದರ್ಶನ್ ಒಂದು ರೀತಿಯಲ್ಲಿ ಕಾಟನ್ನ ಕೊಟ್ಟಿದ್ರು. ಪವರ್ ಪ್ಲೇಗಳಲ್ಲಿ ಅದ್ಭುತವಾದಂತಹ ರನ್ ಅನ್ನ GTಗೆ ತಂದುಕೊಡ್ತಾರೆ. ಇನ್ನು ಜಾಶ್ ಬಟ್ಲರ್ ಕೂಡ ಇದ್ದಾರೆ ತಂಡದಲ್ಲಿ, ಅವರು ಸಹ GTಗೆ ಅದ್ಭುತವಾದಂತಹ ಒಂದು ಬ್ಯಾಟಿಂಗ್ ಆಧಾರವಾಗಿ ನಿಲ್ತಾರೆ. ಇನ್ನು ಬೌಲಿಂಗ್ ಅಲ್ಲಿ ನಮ್ಮ ಸಾಯಿ ಕಿಶೋರ್, ಎಸ್, ಇವರು ಆಕ್ಚುಲಿ RCBಗೆ ಸ್ಪಿನ್ ದಾಳಿಗೆ ಒಂದಿಷ್ಟು ಕಾಟ ಕೊಡುವಂಥದ್ದು. ಅದರಲ್ಲೂ ನಮ್ಮ Virat Kohli ಅವರಿಗೆ ಕಾಟ ಕೊಡುವಂತಹ ಬೌಲರು. ಕಳೆದ ಎರಡು ಸೀಸನ್ಗಳಲ್ಲಿ ವಿರಾಟ್ ಅವರ ವಿಕೆಟ್ ಅನ್ನ ಸಾಯಿ ಕಿಶೋರ್ ಅವರೇ ತೆಗೆದಿರುವಂತಹದ್ದು. ಸಖತ್ತು ಕಾಟ ಕೊಡ್ತಾರೆ. ಇವರು ಸ್ಟ್ರೆಂತೆ ಸಾಯಿ ಕಿಶೋರ್ ಸ್ಪಿನ್ ವಿಭಾಗದಲ್ಲಿ. ಇನ್ನು ಬೌಲಿಂಗ್ ನಲ್ಲಿ ನಮ್ಮ ಮಿಯಾ ಸಿರಾಜ್ ಅವರಿದ್ದಾರೆ, ಇಶಾಂತ್ ಶರ್ಮಾ ಅವರಿದ್ದಾರೆ, ಈ ಕಡೆ ಕಗಿಸೋ ರಬಾಡ ಅವರಿದ್ದಾರೆ. ಈ ಸತಿ ಫಸ್ಟ್ ಟೈಮ್ ನಮ್ಮ ಮಿಯಾ ಸಿರಾಜ್ ಅವರು ಒಂದು ಕಂಟಿನ್ಯೂಸ್ ಹೋಗಿ ಒಂದು 8-6 ವರ್ಷಗಳ ನಂತರ RCB ವಿರುದ್ಧ ಮ್ಯಾಚ್ ಅನ್ನ ಆಡ್ತಾ ಇದ್ದಾರೆ. ಅವರ ಮೈಂಡ್ ಸೆಟ್ ಹೇಗಿದೆ, ಆಕ್ಚುಲಿ RCBಯ ಒಂದು ಸ್ಟ್ರೆಂತ್ ಏನು, ವೀಕ್ನೆಸ್ ಏನು ಅನ್ನೋದು ಒಂದು ಸ್ವಲ್ಪ ಗೊತ್ತಿರುತ್ತೆ. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ 6 ವರ್ಷಗಳ ಕಾಲ ಆಡಿರೋದ್ರಿಂದಾಗಿ ಚಿನ್ನಸ್ವಾಮಿಯಲ್ಲಿ ಯಾವ ರೀತಿ ಬಾಲ್ಗಳು ಬೀಳ್ತವೆ, ಯಾವ ರೀತಿ ಆಡಿಸ್ಬೇಕು, ಯಾವ ರೀತಿ ಪಿಚ್ ಟರ್ನ್ ಆಗುತ್ತೆ, ವರ್ಕೌಟ್ ಆಗುತ್ತೆ ಅನ್ನೋದು ಸಹ ಸಿರಾಜ್ಗೂ ಗೊತ್ತಿರುತ್ತೆ. ಹಾಗಾಗಿ ಸಿರಾಜ್ ಇವತ್ತು GTಗೆ ಒಂದು ರೀತಿಯಲ್ಲಿ ಬಲ ತಂದ್ಕೊಡ್ತಾರೆ. ಇನ್ನು ಇವರ ಹೆಡ್ ಟು ಹೆಡ್ ನೋಡೋದಾದ್ರೆ RCB ಮತ್ತೆ GT ಇದುವರೆಗೂ ಎಷ್ಟು ಮ್ಯಾಚ್ಗಳಲ್ಲಿ ಮುಖಾಮುಖಿ ಆಗಿದೆ ಅಂತ ನೋಡೋದಾದ್ರೆ ಇದರಲ್ಲಿ 5 ಮ್ಯಾಚ್ಗಳಲ್ಲಿ ಮುಖಾಮುಖಿ ಆಗಿದೆ. ಅದರಲ್ಲಿ RCB 3 ಮ್ಯಾಚ್ಗಳಲ್ಲಿ ಗೆದ್ದಿದ್ರೆ GT 2 ಮ್ಯಾಚ್ಗಳನ್ನ ಗೆದ್ಕೊಂಡಿದೆ. ಇನ್ನು ಇಬ್ರು ಸಹ ಹೈಯೆಸ್ಟ್ ಸ್ಕೋರ್ ಆಗಿ 200+ ರನ್ ಅನ್ನ ಹೊಡೆದಿದ್ದಾರೆ. ಇನ್ನು GTನ 147 ರನ್ನಿಗೆ ಒಮ್ಮೆ RCB ಅವರ ಕಟ್ಟಿ ಹಾಕಿದ್ರು. ಇದು ಹೆಡ್ ಟು ಹೆಡ್. ಇನ್ನು ನೆಕ್ಸ್ಟ್ ನೋಡ್ತಾ ಹೋದ್ರೆ ಇನ್ನು ಏನು ಇವತ್ತಿನ ಮ್ಯಾಚ್ನ ಕ್ಯೂರಿಯಾಸಿಟಿ ಏನು ಅಂತ ಹೇಳಿದ್ರೆ, ಫಸ್ಟ್ ಟೈಮ್ Mohammad Siraj ಮತ್ತು Virat Kohli ಅಪೋಸಿಟ್ ಆಗಿ ಆಡ್ತಾ ಇರುವಂತಹದ್ದು. ನಿನ್ನೆ ಮ್ಯಾಚ್ ಗಿಂತ ಮುಂಚೆ ನಿನ್ನೆ ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇಬ್ರು ಸಮಾಗಮ ಆಗಿತ್ತು. ಇಬ್ರು ಸಹ ಪ್ರಾಕ್ಟೀಸ್ ಸೆಷನ್ ಟೈಮಲ್ಲಿ ಇಬ್ರು ಸಹ ಮೀಟ್ ಆದ್ರು. ಮೀಟ್ ಆಗಿದ್ದ ಟೈಮಲ್ಲಿ ಇಬ್ರು ಆತ್ಮೀಯವಾದ ಒಂದು ಅಪ್ಪುಗೆಯನ್ನ ಮಾಡ್ಕೊಂಡ್ರು. ಆಕ್ಚುಲಿ ಹೇಳ್ಬೇಕಂದ್ರೆ Mohammad Siraj ಈ ಲೆವೆಲ್ ಅಲ್ಲಿ ಇದ್ದಾರೆ ಅಂದ್ರೆ ಅದಕ್ಕೆ ಪ್ರಮುಖವಾದ ಕಾರಣ ನಮ್ಮ Virat Kohli ಅವರು. Mohammad Siraj ಅವರೇ ಎಷ್ಟೋ ಬಾರಿ ಇದನ್ನ ಹೇಳ್ಕೊಂಡಿದ್ದಾರೆ. ನಿಜವಾಗ್ಲೂ ನನಗೆ ಈ ಒಂದು ಸ್ಥಾನಕ್ಕೆ ನಾನು ಏರ್ಬೇಕು ಅಂದ್ರೆ ಅದಕ್ಕೆ ಪ್ರಮುಖ ಕಾರಣನೇ ವಿರಾಟ್ ಭಾಯಿ. ಅವರಿಲ್ಲ ಅಂದ್ರೆ ನಾನು ಏನೂ ಇಲ್ಲ, ಅವರಿಂದಾಗಿ ನಾನು ಈ ಸ್ಥಾನದಲ್ಲಿ ಇದ್ದೀನಿ ಅನ್ನೋ ಒಂದು ವಿಚಾರವನ್ನೇ ಯಾವಾಗ್ಲೂ ಹೇಳ್ಕೊತಾ ಇರ್ತಾರೆ. ನಿಜವಾಗ್ಲೂ ಅವರು ಒಂದು ಏನು ಹರಾಜಿನಲ್ಲಿ RCB ಬಿಟ್ಟ ಟೈಮಲ್ಲೂ ಒಂದು ತಮ್ಮ ಬೇಸರವನ್ನ, ಒಂದು ದುಃಖವನ್ನು ಹೇಳ್ಕೊಂಡಿದ್ರು. ನನಗೆ ನಿಜವಾಗ್ಲೂ RCB ಟೀಮ್ನ ಇಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಆ ಮೈಂಡ್ ಸೆಟ್ ಇಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಅಷ್ಟು ಬೆರ್ತೋಗಿದ್ದೆ ನಾನು RCB ಒಳಗೆ ಅನ್ನೋ ಒಂದು ಮಾತನ್ನ ಹೇಳ್ಕೊಂಡಿದ್ರು. ನಿನ್ನೆ ತಮ್ಮ ಅಣ್ಣ Virat Kohli ಅವರನ್ನ ಭೇಟಿ ಆಗ್ತಾರೆ, ಅಪ್ಪುಗೆಯನ್ನು ಮಾಡ್ಕೋತಾರೆ, ಒಂದು ಆತ್ಮೀಯ ಒಂದು ಅಪ್ಪುಗೆಯನ್ನು ಮಾಡ್ಕೊಂತಾರೆ. ಇಬ್ರು ಒಂದಷ್ಟು ಕಾಲ ತಮಾಷೆಗಳೆಲ್ಲ ಮಾಡ್ಕೊಂಡು ಫನ್ ಆಗಿ ಇರ್ತಾರೆ. ನೆಕ್ಸ್ಟ್ Mohammad Siraj ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನಾನು Virat Kohli ಅವರಿಗೆ ಆಪೋಸಿಟ್ ಆಗಿ ತುಂಬಾ ಸತಿ ಬೌಲಿಂಗ್ ಮಾಡಿದ್ದೀನಿ, ಆದರೆ ನೆಟ್ಸಲ್ಲಿ ಪ್ರಾಕ್ಟೀಸ್ ಮಾಡೋ ಟೈಮಲ್ಲಿ ತುಂಬಾ ಸತಿ ಆಪೋಸಿಟ್ ಆಗಿ ಬೌಲಿಂಗ್ ಮಾಡಿದ್ದೀನಿ, ಆದರೆ ಫಸ್ಟ್ ಟೈಮ್ ಮ್ಯಾಚಲ್ಲಿ ಮಾಡ್ತಾ ಇರುವಂತಹದ್ದು ಖಂಡಿತವಾಗ್ಲೂ ಇದೊಂದು ರೀತಿಯಲ್ಲಿ ಫನ್ ಆಗಿರುತ್ತೆ. ಮತ್ತೆ ನಾನು ಕೂಡ ಈ ಒಂದು ಸಿಚುವೇಶನ್ಗೆ ಎಕ್ಸೈಟ್ ಆಗಿದ್ದೀನಿ. ನೋಡೋಣ ಏನಾಗುತ್ತೆ ಏನೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಮ್ಯಾಚಲ್ಲಿ ವಿರಾಟ್ ಬಾಯಿಗೆ ಆಪೋಸಿಟ್ ಆಗಿ ಬೌಲಿಂಗ್ ಮಾಡ್ತಾ ಇರುವಂಥದ್ದು ಎಕ್ಸೈಟ್ ಆಗಿದೆ ಮತ್ತೆ ಫನ್ ಆಗಿರುತ್ತೆ ಅನ್ನೋ ಒಂದು ವಿಚಾರವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಇನ್ನು Mohammad Siraj RCBಗೆ ಎಷ್ಟು ಅಂಟ್ಕೊಂಡಿದ್ರು ಅನ್ನೋ ಒಂದು ಸಿಚುವೇಶನ್ ಈಗ ಇರೋದಕ್ಕೆ ಮತ್ತೊಂದು ಸಾಕ್ಷಿ ಅಂದ್ರೆ ಅದು ನಮ್ಮ ಯಶ್ ದಯಾಳ್ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟು. ಯಶ್ ದಯಾಳ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳ್ತಾರೆ, Mohammad Siraj ಅವರ RCB team ತುಂಬಾನೇ ಮಿಸ್ ಮಾಡ್ಕೋದೇ ಇದೆ. RCBಯಲ್ಲಿ ಇಲ್ಲ ಅನ್ನೋದೇ ಒಂದು ರೀತಿಯಲ್ಲಿ ಊಹಿಸ್ಕೊಳ್ಳೋಕೆ ಆಗೋದಿಲ್ಲ. ಅದರಲ್ಲೂ ಎಸ್ಪೆಷಲಿ ನಾನು ಮಾತ್ರ ಖಂಡಿತವಾಗ್ಲೂ ತುಂಬಾನೇ ಮಿಸ್ ಮಾಡ್ಕೊತೀನಿ. ಪ್ರತಿ ಮ್ಯಾಚಲ್ಲೂ Mohammad Siraj ಅವ್ರನ್ನ ಮಿಸ್ ಮಾಡ್ಕೋತೀನಿ. ಯಾಕಂತ ಹೇಳಿದ್ರೆ ಕಳೆದ ಸೀಸನ್ ಅಲ್ಲಿ ನಾನೊಂದು ಏನಾದರೂ ಪ್ರದರ್ಶನ ನೀಡಿದ್ದೀನಿ ಅಂದ್ರೆ ಅದಕ್ಕೆ Mohammad Siraj ಅವರು ಕೂಡ ಒಂದು ಕಾರಣಕರ್ತರು. ಅವರು ನೀಡಿದಂತಹ ಕೆಲವೊಂದು ಟಿಪ್ಸ್ ಆಗಿರ್ಬೋದು, ಕೆಲವೊಂದು ಸಲಹೆಗಳು, ಅವರು ನಾನು ಬೌಲಿಂಗ್ ಮಾಡೋ ಟೈಮಲ್ಲಿ ಬಂದು ಹೇಳ್ತಿದ್ದಂತಹ ಮಾತುಗಳು, ಈ ರೀತಿ ಹಾಕು, ಸ್ವಿಂಗ್ ಮಾಡು, ಹಾಗೆ ಮಾಡು ಅಂತ ಹೇಳ್ತಿದ್ದಂತಹ ಮಾತು. ಅದರಲ್ಲೂ ಲಾಸ್ಟ್ ಸೀಸನ್ ಅಲ್ಲಿ CSK ವಿರುದ್ಧ ನಾವು ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಲಾಸ್ಟ್ ಮ್ಯಾಚ್ ಅನ್ನ ಗೆದ್ವಿ, ಆ ಮ್ಯಾಚ್ ಅಲ್ಲಿ ನಾನು ಮಾಡಿದಂತಹ ಬೌಲಿಂಗ್ ಪ್ರದರ್ಶನ ಏನಿದೆ ಅದು ಪೂರ್ತಿ ಇನ್ಸ್ಪೈರ್ Mohammad Siraj ಅವರು. Mohammad Siraj ಅವರು ಕೊಟ್ಟಂತಹ ಟಿಪ್ಸ್ ಇರ್ಬೋದು, ಲಾಸ್ಟ್ ಅಲ್ಲಿ ನಾನು ಮಾಡಿದಂತಹ ಬೌಲಿಂಗ್ ಏನಿದೆ, ಧೋನಿ ಅವರ ವಿಕೆಟ್ ತೆಗೆದಿರ್ಬೋದು, ಅದೆಲ್ಲವೂ ಸಹ Mohammad Siraj ಅವರು ನನಗೆ ಕೊಟ್ಟಂತಹ ಟಿಪ್ಸ್ ಇಂದಾಗಿ ಅಲ್ಲಿ ನಾನು ಅದನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಆಯಿತು. ಹಾಗಾಗಿ ನಾನು ತುಂಬಾನೇ ಮಿಸ್ ಮಾಡ್ಕೊತೀನಿ. ಎಸ್ಪೆಷಲಿ RCB ಟೀಮಲ್ಲಿ ಅವ್ರು ಇಲ್ಲದೆ ಇರೋದು ಸಹ ಒಂದು ಮಿಸ್ ಅನಿಸ್ತದೆ, ಒಂದು ರೀತಿಯಲ್ಲಿ ಏನೋ ಒಂದು ಮಿಸ್ಸಿಂಗ್ ಹೊಡಿತಾ ಇದೆ ಅಂತ ಅನ್ಸುತ್ತೆ. ಅದು ನಾನು ಖಂಡಿತವಾಗ್ಲೂ ಮಿಸ್ ಮಾಡ್ಕೋತಾ ಇದ್ದೀನಿ Mohammad Siraj ಅವ್ರನ್ನ ಅನ್ನೋ ಒಂದು ಮಾತನ್ನು ಹೇಳಿದ್ರೆ. ನಿಜವಾಗ್ಲೂ ಒಂದಿಷ್ಟು ವರ್ಷಗಳ ಕಾಲ ಬಾಂಡಿಂಗ್ ಇರೋದ್ರಿಂದಾಗಿ ಅವೆಲ್ಲ ಇದ್ದೇ ಇರ್ತವೆ, ಏನು ಮಾಡೋಕ್ಕಾಗಲ್ಲ, ಹೇಗೆ ಬರುತ್ತೋ ಹಾಗೆ ಹೋಗ್ತಾ ಇರಬೇಕು. ಸದ್ಯ ಈಗ Virat Kohli ಅಪೋಸಿಟ್ ಆಗಿ Mohammad Siraj ಅವರು ಆಡುವಂತಹ ಪರಿಸ್ಥಿತಿ ಬಂದಿದೆ. GT ಟೀಮಲ್ಲಿದ್ದಾರೆ, 11 ಕೋಟಿಗೆ ಅವರು ಅಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಲಾಸ್ಟ್ ಮ್ಯಾಚಲ್ಲಿ ಮುಂಬೈ ವಿರುದ್ಧ ಅದ್ಭುತವಾದಂತಹ ಒಂದು ಬೌಲಿಂಗ್ ಪ್ರದರ್ಶನವನ್ನ ನೀಡಿ 2 ವಿಕೆಟ್ ಅನ್ನ ತಗೊಂಡು ಕಟ್ಟಿ ಹಾಕಿದ್ರು. ರೋಹಿತ್ ಶರ್ಮಾ ಅವ್ರನ್ನ ಮೊದಲನೇ ಓವರ್ನಲ್ಲಿ ಔಟ್ ಮಾಡುವ ಮೂಲಕ ಒಂದು ರೀತಿಯಲ್ಲಿ ಕಟ್ ಹಾಕಿ ಮುಂಬೈಗೆ ಆಘಾತ ನೀಡಿದ್ರು. ನೋಡೋಣ ಬೆಂಗಳೂರಲ್ಲಿ Mohammad Siraj ಯಾವ ರೀತಿ ತಮ್ಮ ಬೌಲಿಂಗ್ ಗೇಮ್ ಪ್ಲಾನ್ ನ ಮಾಡ್ತಾರೆ. ಇನ್ನು Virat Kohli ಅವರು ಮೊಹಮ್ಮದ್ ಸಿರಾಜ್ಗೆ ಸಿಕ್ಸರ್ ಬೌಂಡರಿ ಹೊಡಿತಾರ, ಕಾದ್ ನೋಡೋಣ. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCBಯ ರೆಕಾರ್ಡ್ ನೋಡ್ತಾ ಹೋದ್ರೆ RCB ಇದುವರೆಗೂ ಸಹ 91 ಮ್ಯಾಚ್ಗಳನ್ನ ತಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಆಡಿದೆ. ಅದರಲ್ಲಿ 43 ಮ್ಯಾಚ್ಗಳಲ್ಲಿ ಗೆದ್ದಿದ್ರೆ ಇನ್ನು 43 ಮ್ಯಾಚ್ಗಳಲ್ಲಿ ಸೋತಿದೆ. ಒಂದು ಮ್ಯಾಚ್ ಟೈ ಆಗಿದೆ, ಇನ್ನು 4 ಮ್ಯಾಚ್ಗಳು ರಿಸಲ್ಟ್ ಬಂದಿಲ್ಲ. ಮಳೆ ಕಾರಣದಿಂದಾಗಿ ಮ್ಯಾಚ್ ನಿಂತಿದೆ, ಸುಮಾರು ಸತಿ ಅದು ಆಗಿದೆ ನಮ್ಮ RCBಗೆ. ಒಟ್ಟಿನಲ್ಲಿ ಸದ್ಯಕ್ಕೆ RCB record, winning record ನೋಡ್ತಾ ಹೋದ್ರೆ 50-50 ಇದೆ. 43 ಮ್ಯಾಚ್ ಗೆದ್ದಿದ್ರೆ 43 ಮ್ಯಾಚ್ ಸೋತಿದ್ದಾರೆ. ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ಒಂದು ರೀತಿಯಲ್ಲಿ RCB ಫ್ಯಾನ್ಸ್ಗಳಿಗೆ ಕುತೂಹಲ ಇದೆ. ಯಾಕಂತ ಹೇಳಿದ್ರೆ ಪಾಯಿಂಟ್ ಟೇಬಲ್ ಅಲ್ಲಿ ಫಸ್ಟ್ ಇದ್ದಾರೆ, ಮತ್ತೆ ಅದ್ರ ಜೊತೆಯಲ್ಲಿ ಹ್ಯಾಟ್ರಿಕ್ ಗೆಲುವಿಗಾಗಿ ಹಪಹಪಿಸ್ತಿದ್ದಾರೆ. ಇವತ್ತಿನ ಮ್ಯಾಚ್ ಗೆದ್ರೆ ಕಂಟಿನ್ಯೂಸ್ ಆಗಿ 3 ಮ್ಯಾಚ್ RCB ಗೆದ್ದ ಹಾಗೆ ಆಗುತ್ತೆ. ನನ್ನ ಪ್ರಕಾರ ಇವತ್ತಿನ Playing 11 ಅಲ್ಲಿ ಯಾವುದೇ ಬದಲಾವಣೆ ಮಾಡೋದಿಲ್ಲ. ಮಾಡಿದ್ರೂ ಸಹ ಸ್ಪಿನ್ನರ್ ಆದಂತಹ ಸುಯೇಶ್ ಶರ್ಮಾ ಅವ್ರನ್ನ ಏನಾರೆ ಕೂರಿಸಿ ಸ್ವಪ್ನಿಲ್ ಸಿಂಗ್ ಅವ್ರನ್ನ ಆಡಿಸಿದ್ರು ಆಡಿಸ್ಬೋದು. ಯಾಕಂದ್ರೆ ಸ್ವಪ್ನಿಲ್ ಸಿಂಗ್ ಕಳೆದ ಬಾರಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದಿಷ್ಟು ಅದ್ಭುತವಾದ ಬೌಲಿಂಗ್ ಅನ್ನು ಮಾಡಿದ್ರು, ಕೈ ತಪ್ಪಿ ಹೋಗಿದ್ದಂತಹ ಮ್ಯಾಚ್ಗಳನ್ನ ಗೆಲ್ಲಿಸಿ ಕೊಟ್ಟಿದ್ರು. ಹಾಗಾಗಿ ಸುಯೇಶ್ ಶರ್ಮಾ ಅವ್ರನ್ನ ಏನಾದ್ರೂ ಕೂರಿಸಿ ಬೆಂಚ್ ಕಾಯಿಸಿ ಸ್ವಪ್ನಿಲ್ ಸಿಂಗ್ ಅವ್ರನ್ನ ಆಡಿಸಿದ್ರು ಅಚ್ಚರಿ ಅಲ್ಲ. ಇದು ಬಿಟ್ಟರೆ ಒಂದು ಬದಲಾವಣೆ ಬಿಟ್ಟರೆ ಮತ್ತೆ ಯಾವ ಬದಲಾವಣೆಯನ್ನು ಸಹ RCB ಮಾಡೋದು ಕಷ್ಟ ಅಂತಾನೆ ಹೇಳ್ಬೋದು. ಇದು ಸದ್ಯದ ಅಪ್ಡೇಟ್. ನೋಡೋಣ ಇವತ್ತಿನ ಮ್ಯಾಚ್ನಲ್ಲಿ RCB ಯಾವ ರೀತಿ ಆಡುತ್ತೆ. 2025 IPL season ಆರಂಭ ಅಂತೂ ಅದ್ಭುತವಾಗಿ ಸಿಕ್ಕಿದೆ. ಇನ್ನು ಹ್ಯಾಟ್ರಿಕ್ ಗೆಲುವಿಗೆ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಸಜ್ಜಾಗಿದೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಮ್ಯಾಚ್ಗಿಂತ ಮುಂಚೆ 6:30ಗೆ ಹೋಮ್ ಗ್ರೌಂಡ್ ಅಲ್ಲಿ ಫಸ್ಟ್ ಮ್ಯಾಚ್ ಆಗಿರುವುದರಿಂದ ಇವತ್ತಿನ ಹೋಮ್ ಗ್ರೌಂಡ್ ನಲ್ಲಿ ಒಂದು ಇನಾಗ್ರೇಷನ್ ಮ್ಯಾಚ್ ತರ ಇವತ್ತು ವಿಜಯ್ ಪ್ರಕಾಶ್ ನಮ್ಮ ಕನ್ನಡಿಗ ಗಾಯಕ ವಿಜಯ್ ಪ್ರಕಾಶ್ ಅವರ ಕಾನ್ಸರ್ಟ್ ಕೂಡ ಇರುತ್ತೆ. 6:30ಗೆ ಅದು ಶುರುವಾಗುತ್ತೆ. ನೋಡೋಣ ಹೆಂಗಿರುತ್ತೆ ಏನು ಇವತ್ತಿನ ಮ್ಯಾಚ್ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇದು ಅಪ್ಡೇಟು. ಒಂದ್ ಕಡೆ ಯಶ್ ದಯಾಳ್ ಅವರು ಸಿರಾಜ್ ಅವ್ರನ್ನ ಮಿಸ್ ಮಾಡ್ಕೊಂಡಿರೋ ಬಗ್ಗೆ ಹೇಳ್ಕೊಂಡಿದ್ರೆ, ಇನ್ನು ಸಿರಾಜ್ ಅವರು ಸಹ ಫಸ್ಟ್ ಟೈಮ್ ನಾನು ವಿರಾಟ್ ಬೈಗೆ ಆಪೋನೆಂಟ್ ಆಗಿ ಬೌಲಿಂಗ್ ಅನ್ನ ಮಾಡ್ತಾ ಇದ್ದೀನಿ. ನೆಟ್ಸಲ್ಲಿ ಮಾಡಿದ್ದೆ ತುಂಬಾ ದಿವಸಗಳ ಕಾಲ, ಆದ್ರೆ ಈಗ ಫಸ್ಟ್ ಟೈಮ್ ಮ್ಯಾಚ್ ಅಲ್ಲಿ ಮಾಡ್ತಾ ಇದ್ದೀನಿ. ತುಂಬಾ ಫನ್ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದ್ರ ಜೊತೆಲಿ ಎಕ್ಸೈಟ್ ಆಗು ಕೂಡ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳಿದ್ದಾರೆ. ಇದು ಸದ್ಯದ ಅಪ್ಡೇಟ್. ನೋಡೋಣ ಇವತ್ತಿನ ಮ್ಯಾಚ್ ನಲ್ಲಿ RCB Playing 11 ಯಾವ ರೀತಿ ಇರಬೇಕು. ಇನ್ನು ಇವತ್ತಿನ ಮ್ಯಾಚ್ ನಲ್ಲಿ ನಿಮ್ಮ ಫೇವರೇಟ್ ಟೀಮ್ ಯಾವುದು? RCBನ ಗುಜರಾತ್ ಟೈಟನ್ಸ್? ಕಮೆಂಟ್ ಮಾಡಿ ತಿಳಿಸಿ.